ಧರ್ಮಸ್ಥಳ ಕೇಸ್ ವಿಚಾರವಾಗಿ ಸಾಕಷ್ಟು ರಾಜಕೀಯ ಚರ್ಚೆಗಳಾಗ್ತಾ ಇದ್ದಾವೆ. ರಾಜಕೀಯ ಮೈಲೇಜ್ ತೆಗೆದುಕೊಳ್ಳುವಂತ ಕೆಲಸಗಳು ಕೂಡ ಮೂರು ಪಕ್ಷಗಳು ಮಾಡ್ತಾ ಇದ್ದಾವೆ. ಇವತ್ತು ಜೆ ಡಿ ಎಸ್ ಸತ್ಯ ಯಾತ್ರೆಯನ್ನ ಮಾಡ್ತಾ ಇದ್ರೆ, ನಾಳೆ ಬಿಜೆಪಿ ಕೂಡ ಧರ್ಮಸ್ಥಳ ಚಲೋ ಯಾತ್ರೆಯನ್ನ ಮಾಡ್ತಾ ಇದೆ ಮತ್ತು ಸಮಾವೇಶವನ್ನು ಹಮ್ಮಿಕೊಂಡಿದೆ. ಈ ಬಗ್ಗೆ ಮಾತನಾಡೋಕೆ ಕಾಂಗ್ರೆಸ್ ಶಾಸಕರಾದಂತಹ ಕುಣಿಗಲ್ ರಂಗನಾಥ್ ಅವರು ಇದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಸರ್, ರಾಜಕೀಯ ಪಕ್ಷಗಳು ಧರ್ಮಸ್ಥಳ ಕೇಸ್ ವಿಚಾರವಾಗಿ ಒಂದಷ್ಟು ಮೈಲೇಜ್ ತೆಗೆದುಕೊಳ್ಳುವಂತ ಕೆಲಸಗಳಾಗ್ತದೆ. ಇವತ್ತು ಬಿ ಜೆ ಡಿ ಎಸ್ ನಿಂದ ಸತ್ಯ ಯಾತ್ರೆಯನ್ನ ಮಾಡ್ತಾ ಇದ್ರೆ, ನಾಳೆ ಧರ್ಮಸ್ಥಳ ಚಲೋ ಅಂತ ಬಿಜೆಪಿ ಯಾತ್ರೆಯನ್ನು ಮಾಡ್ತಾ ಇದೆ. ಅಲಯನ್ಸ್ ಪಕ್ಷದಲ್ಲೇ ಕೂಡ ಈ ಎರಡೂ ಪಕ್ಷಗಳು ಈ ಒಂದು ಮೈಲೇಜ್ ತೆಗೆದುಕೊಳ್ಳುವಂತ ಕೆಲಸವನ್ನು ಮಾಡ್ತಾ ಇದೆ. ಕಾಂಗ್ರೆಸ್ ಯಾವ ರೀತಿಯಾಗಿ ನೋಡುತ್ತೆ ಅಂತ ಸರ್?
ಈಗ ಇದು Congress Party ಅನ್ನೋ ಸಬ್ಜೆಕ್ಟ್ ಇಲ್ಲ ಇಲ್ಲಿ. ನಾವು ಇವತ್ತು ಸರ್ಕಾರ ನಡೆಸ್ತಾ ಇರೋಂಥ ಹಿನ್ನೆಲೆಯಲ್ಲಿ ಜನಸಾಮಾನ್ಯರ ವ್ಯವಸ್ಥೆಯ ಗೊಂದಲಗಳು ಏನು, ಯೂಟ್ಯೂಬು ಮತ್ತು ಕೋರ್ಟು ಕೋರ್ಟವ್ರು ಕೊಟ್ಟಿದ್ದಂಥ ಆದೇಶದ ಮೇರೆಗೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಂತ ರೆಡಿ ಮಾಡಿದ್ದಂಥದ್ದು. ಅವರು ಇನ್ವೆಸ್ಟಿಗೇಷನ್ಸ್ ಮಾಡ್ತಾ ಇದ್ದಾರೆ. ಇನ್ವೆಸ್ಟಿಗೇಷನ್ಸ್ ಮಾಡೋದು ತಪ್ಪು. ಮೊದಲೆಲ್ಲ ಇನ್ವೆಸ್ಟಿಗೇಷನ್ಸ್ ಮಾಡಿ ಅಂತಲೇ ಬಿ ಜೆ ಪಿಯವರು ಒಕ್ಕಲು ಕೂಕೊಂಡಿದ್ದಂಥದ್ದು, ಅದರಂತೆ ಇನ್ವೆಸ್ಟಿಗೇಷನ್ಸು ನಡೀತಾ ಇದೆ. ಈಗ ಮೊನ್ನೆ ನಮ್ಮ ಹೋಮ್ ಮಿನಿಸ್ಟರ್ ಸಾಹೇಬರು ಅಸೆಂಬ್ಲಿಲಿ ಟೇಬಲ್ ಮಾಡಿದ್ರು, ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಅಂತ ಅಂತಾರೆ. ಏನೇನಾಗ್ತಿದೆ ಅಂತೆಲ್ಲ ಎಲ್ಲ ಅವತ್ತಿನ ದಿನ ಅಸೆಂಬ್ಲಿಲಿ ಸ ಟೇಬಲ್ ಮಾಡಿದ್ದಂಥ ಸಂದರ್ಭದಲ್ಲಿ ನಾವು ಯಾವುದೇ ಕಾರಣಕ್ಕೂ ಯಾರು ತಪ್ಪಿಸ್ತ ತಪ್ಪಿತಸ್ಥರನ್ನ ಬಿಡೋದಿಲ್ಲ ಅನ್ನೋ ಮಾತನ್ನು ಹೇಳಿಕೆ ಕೊಟ್ಟಿದ್ದಾರೆ. ಈಗ ಬಿ ಜೆ ಪಿಯವ್ರದ್ದು ಉದ್ದೇಶ ನನ್ಗೆ ಗೊತ್ತಾಗ್ತಿಲ್ಲ. ನಾನು ಅವಾಗ್ಲಿಂದನೂ ಹೇಳ್ತಾನೆ ಬಂದಿದ್ದೇನೆ, ಕಾಂಗ್ರೆಸ್ಸಿನ ಶಾಸಕರು ಮತ್ತು ಕಾರ್ಯಕರ್ತರೇ ಹೆಚ್ಚಿನ ಆ ಧರ್ಮ ಸ್ಥಳದ ಮಂಜುನಾಥನ ಭಕ್ತರು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಾವು ಸಹ, ನಾನು ಆ್ಯಕ್ಚುಲಿ ಹಿಂದಿನ ವಾರ ನಾನು ಪಾದಯಾತ್ರೆ ಹೋಗ್ಬೇಕು ಅಂತಿದ್ದೆ, ಕೆಲವು ಕಾರಣಾಂತರದಿಂದ ಹೋಗ್ಲಿಕ್ಕಾಗ್ದಲೆ ಮುಂದಿನ ಶನಿವಾರ ನಮ್ಮ ಕುಣಿಗಲ್ ತಾಲೂಕಿನ ಭಕ್ತಾದಿಗಳ ಸಮೇತ ನಾನು ಧರ್ಮಸ್ಥಳಕ್ಕೆ ಭೇಟಿ ಕೊಟ್ಟು ಮಂಜುನಾಥನ ಆಶೀರ್ವಾದವನ್ನು ಪಡೀಲಿಕ್ಕೆ ಹೋಗ್ತಾ ಇದ್ದೇವೆ. ಸೊ ಈಗ ಏನೇ ವಿಚಾರ ಬಂದರೂ ನಮ್ಮ ರಾಮಾಯಣದಲ್ಲಿ ಸೀತಾಮಾತೆಗೆ ಪರೀಕ್ಷೆ ಬಂದಿರೋಂಥ ಸಂದರ್ಭದಲ್ಲಿ ರಾಮನೇ ಅದನ್ನು ಎಲ್ಲ ರೀತಿಲೂ ಸೀತೆಯ ಅಗ್ನಿ ಪರೀಕ್ಷೆನ ಗೆದ್ದು ಬರ್ತಾರೆ ಅಂತ ಹೇಳಿ ಗ್ರಂಥವೇ ಕತೆ ಇದೆ, ಕಥಾ ಸಾರಾಂಶ ಇದೆ. ಹಾಗೇನೆ ಧರ್ಮಸ್ಥಳದ ಪ್ರತೀತಿ ಮತ್ತು ಏನಿವತ್ತು ಒಂದು ಸ್ಥಾನ ಇದೆ, ಧರ್ಮಸ್ಥಳ ಪ್ರತಿಯೊಬ್ಬರ ಮನೆಯಲ್ಲೂ ನಂಬಿಕೆಯ ಸ್ಥಾನ ಇದೆ. ಅದನ್ನ ಈ ಒಂದು ಸವಾಲನ್ನ ಗೆದ್ದು ಬರ್ತಾರೆ ಅಂತ ಅಂದ್ಬಿಟ್ಟು ಎಲ್ಲರೂ ನಾವು ನಿರೀಕ್ಷೆಯಲ್ಲಿದ್ದೇವೆ. ಇವತ್ತು ಸರ್ಕಾರ ಜನರ ಗೊಂದಲವನ್ನು ನಿವಾರಣೆ ಮಾಡಲಿಕ್ಕೆ ಇನ್ವೆಸ್ಟಿಗೇಷನ್ ಮಾಡ್ತಿರೋಂಥದ್ದು ಶ್ಲಾಘನೀಯ ಅಂತ ಹೇಳಿ ಪ್ರತಿಯೊಬ್ಬರು ಹೇಳ್ತಾ ಇದ್ದಾರೆ. ವೀರೇಂದ್ರ ಹೆಗಡೆಯವರು ಸಹ ಧರ್ಮಸ್ಥಳದ ಇನ್ವೆಸ್ಟಿಗೇಷನ್ಸ್ ಆಗಲಿ ಅಂತ ಅವರನ್ನು ಸ್ವಾಗತ ಮಾಡಿರೋಂಥದ್ದನ್ನು ಹೇಳಿಕೆ ನೋಡಿದ್ದೀರಿ. ಹಾಗಾಗಿ ನಾವೆಲ್ಲ ಈ ಒಂದು ಏನು ಇವಾಗ ಧರ್ಮಸ್ಥಳಕ್ಕೆ ಬಂದಿರೋಂಥ ಕ್ರೈಸಿಸ್ ಇದರಿಂದ ಈಚೆ ಬರುತ್ತೆ ಅನ್ನೋದನ್ನ ನಾವೆಲ್ಲ ನಂಬಿಕೆ ಇಟ್ಕೊಂಡಿದ್ದೇವೆ. ಇದರಲ್ಲಿ ಗೊಂದಲ ಏನಕ್ಕೆ ಅಂತ ಗೊತ್ತಾಗ್ತಿಲ್ಲ. ಬಿ ಜೆ ಪಿಯವರು ಸಾಧಾರಣ ಪ್ರತಿ ಸಲನೂ ಅಬಿಚುವಲ್ ಅಂತಾರೆ, ಪ್ರತಿ ಸಲನೂ ಅವ್ರ ತೀಟೆ ಇದೇನೆ. ಯಾವುದೇ ವಿಚಾರ ಬಂದರೂ ಅದಕ್ಕೆ ಧರ್ಮದ ಲಿಂಕ್ನಲ್ಲಿ ಅವರು ನೋಡೋಂಥ ಒಂದು ಪ್ರಿಸಮ್, ಹಳದಿ ಕಣ್ಣು. ಸೊ ಹಾಗಾಗಿ ನಾವು ಅದನ್ನು ಹೆಚ್ಚಿಗೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡ್ದಲೆ ನ್ಯಾಯಯುತವಾಗಿ ಸತ್ಯವನ್ನು ಆಚೆ ತರೋಂಥದ್ದನ್ನು ಮಾಡಬೇಕು ಅನ್ನೋದನ್ನು ನಾವೆಲ್ಲರೂ ಕೇಳ್ತಿದ್ದೀವಿ. ಆ ದಿಕ್ಕಲ್ಲಿ ಹೋಗ್ತಾ ಇದೆ. ಸೊ ಹಾಗಾಗಿ ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡ್ದಲೆ ಮಂಜುನಾಥನ ಭಕ್ತಾದಿಗಳಾದ ನಾವುಗಳು ಅದ್ರ ಮೇಲೆ ನಂಬಿಕೆ ಇಟ್ಕೊಂಡು ಎಲ್ಲ ರೀತಿಲೂ ಇದರಿಂದ ಹೊರಗಡೆ ಬರ್ತೇವೆ ಅನ್ನೋದನ್ನ ನಾವು ಒಂದು ಬ ನಂಬಿಕೆ ಇಟ್ಕೊಂಡಿರೋಂಥ ವಿಚಾರನ ನಿಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು.
ನೀವೇನೋ ಸರ್ಕಾರ ಎಸ್ ಐ ಟಿ ತನಿಖೆ ಮಾಡಿದೆ, ಸತ್ಯ ಏನೇ ಇದ್ರೂ ಆಚೆ ಬರಲಿ ಅನ್ನುವಂತ ಮಾತು ಹೇಳ್ತಾ ಇದ್ದಾರೆ. ಆದ್ರೆ ಎಲ್ಲೋ ಒಂದ್ ಕಡೆ the the Hindu ಧಾರ್ಮಿಕ ಸ್ಥಳಗಳನ್ನ ಕುಮ್ಮಕ್ಕು ಕೊಟ್ಟು ಈ ತರಹದ ತನಿಖೆಯನ್ನು ಒಳಪಡಿಸಿ ಅಲ್ಲಿಯ ಒಂದು ಪ್ರಖ್ಯಾತಿಯನ್ನ ಕುಗ್ಗಿಸುವಂತ ಕೆಲಸ ಆಗ್ತಾ ಇದೆ, ಹಿಂದೂ ಧರ್ಮ ಸಂಕಷ್ಟದಲ್ಲಿದೆ ಅನ್ನುವಂತ ಪ್ರಚಾರವನ್ನ ಬಿಜೆಪಿ ಮಾಡ್ತಾ ಇದೆ. ಎಲ್ಲೋ ಒಂದ್ ಕಡೆ ಇದನ್ನ ರಾಜಕೀಯಕ್ಕೆ ಬಳಸ್ಕೊಳ್ತಾ ಇದೆ ಅನ್ನುವಂಥ ಚರ್ಚೆಗಳಾಗ್ತಾ ಇದಾವೆ.
ಈಗ ಕೋರ್ಟ್ ಅವರು ಆದೇಶ ಕೊಟ್ಟಾಗ ನೀವು ಯಾವುದೇ ರೀತಿಲೂ ಹಿಂದೆ ಹೋಗ್ಲಿಕ್ಕಾಗಲ್ಲ ಒಂದು. ಆಮೇಲಿಂದ ಪ್ರತಿಯೊಬ್ಬರು ಯೂಟ್ಯೂಬು ಮತ್ತು ಸಾಮಾಜಿಕ ತಾಣದಲ್ಲಿ ನೀವೇ ನೋಡಿದ್ರಿ, ಮಾತೆತ್ತಿದ್ರೆ ಏನೋ ಆಗೋಯ್ತು ಧರ್ಮಸ್ಥಳದಲ್ಲಿ ಅನ್ನೋ ಒಂದು ಗೊಂದಲನ ಸೃಷ್ಟಿ ಮಾಡಿರೋಂಥದ್ದು ನೋಡಿದ್ರಿ. ಆ ಕಾರಣಕ್ಕೋಸ್ಕರ ಎಸ್ ಐ ಟಿ ಇನ್ವೆಸ್ಟಿಗೇಷನ್ ಮಾಡಿರೋಂಥದ್ದು. ಇನ್ವೆಸ್ಟಿಗೇಷನ್ಸ್ ನಡೀತಾ ಇರ್ಬೇಕಾದ್ರೆ ಈಗ ಪ್ರಿಲಿಮಿನರಿ ರಿಪೋರ್ಟಲ್ಲಿ ಏನೂ ಇಲ್ಲ ಅನ್ನೋದನ್ನ ಒಂದು ಸುಮಾರು ಐಡಿಯಾ ಬಂದಿರೋಂಥದ್ದು ಮಾಧ್ಯಮದ ಮೂಲಕ ನೋಡಿದ್ದೇವೆ. ಇನ್ನು ಹೆಚ್ಚಿನ ರೀತಿ ಪ್ರಖ್ಯಾತಿ ಆಗುತ್ತೆ ಅನ್ನೋದನ್ನ ನಾನು ನಂಬಿಕೆ ಇಟ್ಕೊಂಡಿದ್ದೇನೆ. ಇದು ಯಾವುದೇ ರೀತಿಲೂ ನಮಗೆ ಭಾವಣಿಕೆಗೆ ಆಗಲಿ ನಂಬಿಕೆ ಆಗಲಿ ತಗ್ಗೋದಿಲ್ಲ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು.
ಒಂದ್ ಕಡೆ ಧರ್ಮಸ್ಥಳದ ಧರ್ಮಸ್ಥಳ ಚಲೋ ಯಾತ್ರೆಯನ್ನ ಮಾಡ್ತಾ ಇದ್ದಾರೆ ಸರ್. ಇನ್ನೊಂದು ಚಾಮುಂಡಿ ಬೆಟ್ಟ ಕೂಡ ಹಿಂದೂಗಳಿಗೆ ಸೇರಿದ್ದ ಅನ್ನುವಂಥದ್ದನ್ನ ಆ, ಅರ್ಥ ಮಾಡಿಸೋಕೆ ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರು ಕೂಡ ಇವತ್ತಲ್ಲಿ ಯಾತ್ರೆ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಎಲ್ಲೋ ಒಂದ್ ಕಡೆ ಧಾರ್ಮಿಕ ಭಾವನೆಯನ್ನ ಇಟ್ಕೊಂಡೇ ಬಿಜೆಪಿ ಒಂದು ಬಿಜೆಪಿ ಸರ್ಕಾರವನ್ನ ಅಟ್ಯಾಕ್ ಮಾಡುವಂತ ಕೆಲಸ ಬಿಜೆಪಿ ಮಾಡ್ತಾ ಇರ್ತಕ್ಕಂಥ ಸರ್.
ರೀ, ನಾನು ನಿನ್ನೆ ಹೇಳಿದೆ ಸ್ಟೇಟ್ಮೆಂಟು, ಬಿ ಜೆ ಪಿಯವ್ರಿಗೆ ಜನರ ಶಾಪ, ಚಾಮುಂಡೇಶ್ವರಿ ಶಾಪ ತಟ್ಟುತ್ತೀನಿ ಸದ್ಯದಲ್ಲಿ. ಚಾಮುಂಡೇಶ್ವರಿ ದೇವಿಯ ಭಕ್ತನಾಗಿ ನಾನು ಹದಿನೆಂಟು ವರ್ಷ ನಾನು ನನ್ನ ಬಾಲ್ಯ ಕ ಕಾಲವನ್ನು ಅಲ್ಲಿ ಕಳೆದಿದ್ದೇನೆ. ಪ್ರತಿ ವರ್ಷ ನಾವು ಚಾಮುಂಡಿ ಬೆಟ್ಟ ಹತ್ತುತ್ತಿದ್ದೋ ಚಿಕ್ಕದ್ರಿಂದನೂ. ನಾನು ಇವತ್ತು ಚಾಮುಂಡಿ ಬೆಟ್ಟದಲ್ಲಿ ಆ ಆಸ್ತಿ ಜನರಿಗೆ ಸೇರುತ್ತೆ, ಭಕ್ತಾದಿಗಳು ಸೇರಿರೋಂಥದ್ದು. ಅದನ್ನ ಯಾರು ಬೇಕಾದ್ರೂ ಬರ್ಬೋದು, ಯಾರು ಬೇಕಾದ್ರೂ ಹೋಗ್ಬೋದು. ಯಾವ ಕಾರಣಕ್ಕೋಸ್ಕರ ಇವರು ಅದನ್ನೇ ಧರ್ಮದ ಹೋರಾಟ ಮಾಡ್ತೀವಿ ಅಂತೇಳಿ ರಾಜಕೀಯದ ಲೇಪ ಹಾಕೊಂಡು ಎಲ್ಲ ರೀತಿಲೂ ಸಮಾಜವನ್ನ ಕೆತ್ಕೊಂತ ವ್ಯವಸ್ಥೆ ಹೋಗ್ತಾ ಇದಾರಲ್ಲ, ಜನರ ಶಾಪ ಮತ್ತು ಚಾಮುಂಡೇಶ್ವರಿಯ ಶಾಪ ಇನ್ ಮುಂದಿನಲ್ಲಿ ಇದೇ ರೀತಿ ಹೋಗ್ತಾ ಇದ್ರೆ ತಟ್ಟುತ್ತೆ ಅನ್ನೋದನ್ನ ಮತ್ತೊಮ್ಮೆ ಒತ್ತು ಕೊಟ್ಟು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು.
ಇನ್ನೊಂದು ಸರ್, ಬಾನು ಮುಸ್ತಕ್ ಅವರನ್ನ ದಸರಾಗ ಆಹ್ವಾನಿಸಿದ್ದು ಕೂಡ ಸಾಕಷ್ಟು ವಿವಾದ ಆಗ್ತಾ ಇರ್ತಕ್ಕಂಥದ್ದು ಸರ್. ಒಂದು ಕಡೆ ಚಾಮುಂಡಿ ತಾಯಿ ಹಿಂದೂಗಳಿಗೆ ಸೇರಿದ್ದು, ಹಾಗಾಗಿ ಅವ್ರನ್ನ ಹೇಗೆ ಆಹ್ವಾನ ಮಾಡಿದ್ರಿ ಮತ್ತು ಇದು ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಬಾನು ಮುಸ್ತಕ್ ಅವರು ಕೂಡ ಭಾಗಿಯಾಗಬೇಕಾಗತ್ತೆ, ಹಾಗಾಗಿ ಅವ್ರಿಗೆ ಆಹ್ವಾನ ಕೊಟ್ಟಿದ್ದು ಸರಿ ಇಲ್ಲ ಅನ್ನುವಂಥದ್ದು ಒಂದು. ಆಮೇಲೆ ಈ ತರಹದ ಚಾಮುಂಡಿ ಬೆಟ್ಟಕ್ಕೂ ಕೂಡ ಮುಂದಿನ ದಿನಗಳಲ್ಲಿ ಆತಂಕ ಇದೆ ಅನ್ನುವಂಥ ಒಂದು ಆತಂಕವನ್ನು ವ್ಯಕ್ತಪಡಿಸಿ ಬಿಜೆಪಿಯವರು ಕೂಡ ಒಂದಷ್ಟು ವಾಗ್ದಾಳಿಗಳನ್ನು ಮಾಡ್ತಾ ಇದ್ದಾರೆ ಸರ್.
ನಾನು ಚಿಕ್ಕದ್ರಿಂದ ನೋಡ್ತಿದ್ದೆ, ಚಾಮುಂಡಿ ಬೆಟ್ಟಕ್ಕೆ ಬಹಳಷ್ಟು ಜನ ಇತರ ಸಮುದಾಯದವರೆಲ್ಲ ಬರ್ತಿದ್ರು, ಬಂದಿದ್ದಾರೆ, ಬರ್ತಾರೆ, ಈಗಲೂ ಬಹಳಷ್ಟು ಜನ ಭಕ್ತಾದಿಗಳಿದ್ದಾರೆ. ಇವತ್ತು ಒಂದು ಪ್ರಶ್ನೆ ನಾನು ಕೇಳ್ತೇನೆ, ನೀವು ನಮ್ಮ ಪ್ರಧಾನಮಂತ್ರಿಗಳೇ ದರ್ಗಾಕ್ಕೆ ಹೋಗ್ತಾರೆ, ಅದು ಹೋಗೋದು ತಪ್ಪ? ಅದು ನಾವುಗಳು ಹೋಗಿ ದರ್ಗಾಗೆ ಹೋಗ್ತೀವಿ, ಚರ್ಚ್ಗೆ ಹೋಗ್ತೀವಿ, ಹೋಗೋದು ತಪ್ಪ ಅದು? ಇವತ್ತು ನಮ್ಮ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿ ಪ್ರತಿಯೊಂದು ಜಾತಿಗೆ ಧರ್ಮಕ್ಕೆ ರಕ್ಷಣೆ ಕೊಟ್ಟಿರೋಂಥದ್ದು ಸಂವಿಧಾನ. ಇವರು ಮಾಡ್ತಿರೋಂಥದ್ದು ಧಾರ್ಮಿಕವಾಗಿ ಜನರಿಗೆ ಹಿಂದೂಯಿಸಮ್ ಅಂತ ಏನು ನಾವು ನಂಬ್ಕೊಂಡಿದ್ದೇವೆ ಅದನ್ನು ಒಳ್ಳೇದು ಮಾಡ್ಲಿಕ್ಕಲ್ಲ ಇವರು. ಭಾರತ ದೇಶನೇ ಪ್ರತಿಯೊಬ್ಬರೂ ಆಧ್ಯಾತ್ಮಿಕವಾದ ಶಕ್ತಿ ಇದೆ ಅಂತ ಎಲ್ಲರೂ ಮುಖ ಮಾಡಿ ನೋಡ್ತಾ ಇದ್ದಾರೆ ಜಾಗತಿಕವಾಗಿ. ಯಾವ ಕಾರಣಕ್ಕೋಸ್ಕರ? ಹಿಂದೂಯಿಸಮ್ ಅನ್ನೋದನ್ನಕ್ಕೋಸ್ಕರ. ಹಿಂದೂಯಿಸಮ್ ಅಂದ್ರೆ ಏನು? ಪ್ರತಿಯೊಬ್ಬರು ಜಾತಿ ಧರ್ಮವನ್ನ ರಕ್ಷಣೆ ಕೊಡೋದೇ ಹಿಂದೂಯಿಸಮ್. ಇವತ್ತು ಧಾರ್ಮಿಕದ ಹೆಸರು ಹೇಳ್ಕೊಂಡು ಹಿಂದೆ ನಿಜಾರ್ ಅಹಮದ್ ಅವರು ಅವತ್ತಿನ ದಿನ ದಸರಾವನ್ನ ಇನಾಗ್ರೇಟ್ ಮಾಡಿದ್ದಂಥದ್ದು. ಇವತ್ತು ಬಾನು ಮುಸ್ತಾಕ್ ಅವರು ಮಹಿಳೆಯರಿಗೋಸ್ಕರ ಹೋರಾಟ ಮಾಡಿರೋಂಥ ಹಿನ್ನೆಲೆ ಇದೆ. ಬಿಜೆಪಿಯವರು, ಆರ್ ಎಸ್ ಎಸ್ ಅವರು ಪ್ರತಿ ಬಾರಿ ಮಹಿಳೆಯರಿಗೆ ಏನು ಸಮಾನದ ಸಮಾನತೆ ಕೊಡಬೇಕು ಅನ್ನೋ ಒಂದು ಅಂಬೇಡ್ಕರ್ ಅವರ ಸಂವಿಧಾನದ ಹೇಳಿಕೆಗೆ ವಿರುದ್ಧವಾಗಿ ನಡೀತಾ ಇದ್ದಾರೆ. ಇವತ್ತು ಅವ್ರು ತೆಗಿತಾ ಇರೋಂಥ ವಿಚಾರ, ಮಹಿಳೆಯರು ಪ್ರತಿಯೊಬ್ಬ ರಾ ಕರ್ನಾಟಕದ ಮಹಿಳೆಯರು ಬೇಸರ ಮಾಡ್ಕೊಂಡಿದ್ದಾರೆ. ಮುಂದಿನ ಮಹಿಳೆಯರ ಶಾಪವನ್ನು ತಟ್ಟುತ್ತೆ ಅನ್ನೋದನ್ನು ಇವತ್ತು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಾನು
ಸರ್, ಹಿಂದೆ ಡಿ ಸಿ ಎಂ ಒಂದು ಮಾತು ಹೇಳಿದ್ರು ಸರ್, ಧರ್ಮಸ್ಥಳ ವಿಚಾರದಲ್ಲಿ ಷಡ್ಯಂತ್ರ ಆಗಿದೆ ಅನ್ನುವಂಥದ್ದು. ಕಾಂಗ್ರೆಸ್ ಸರ್ಕಾರ ಆ ಷಡ್ಯಂತ್ರವನ್ನು ಭೇದಿಸಿ ಷಡ್ಯಂತ್ರ ಮಾಡಿದವರಿಗೆ ಶಿಕ್ಷೆ ಕೊಡಿಸುವಲ್ಲಿ ಯಶಸ್ವಿ ಆಗುತ್ತೆ ಅನ್ನುವಂಥ ನಂಬಿಕೆ ಇದೆ ಅಂತ ಸರ್.
ಈಗ ಯಾರ್ಯಾರು ತಪ್ಪು ಮಾಡಿದ್ದಾರೆ ಯಾವುದೇ ಕಾರಣಕ್ಕೂ ನಮ್ಮ ಸರ್ಕಾರ ಅವ್ರಿಗೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾರ್ಯಾರು ತಪ್ಪಿತಸ್ಥಿದ್ರೆ ಕಠಿಣವಾದಂಥ ಕ್ರಮವನ್ನು ಜರುಗಿಸ್ಬೇಕು ಅನ್ನೋದನ್ನು ಹೇಳೋದ್ರಲ್ಲಿ ನಾನು ಒಬ್ಬ. ಅದನ್ನೇ ಡಿ ಕೆ ಶಿವಕುಮಾರ್ ಸಾಹೇಬರು ಹೇಳಿದ್ದಾರೆ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಯಾವ್ಯಾವ ರೀತಿ ಆ ಒಂದು ಇನ್ವೆಸ್ಟಿಗೇಷನ್ಸ್ ಅಲ್ಲಿ ಬರುತ್ತೆ ಅದರಂತೆ ಕ್ರಮ ಜರುಗಿಸ್ತಾರೆ ಅಂತ ನಾನು ಭಾವಿಸ್ತೇನೆ. ನಾನು
ಬಿಹಾರ ಎಲೆಕ್ಷನ್ ನಡೀತಾ ಇದೆ ಸರ್, ರಾಹುಲ್ ಗಾಂಧಿ ಅವರು ಯಾತ್ರೆ ಮಾಡ್ತಾ ಇದ್ದಾರೆ. ಯಾತ್ರೆಗೆ ಡಿ ಕೆ ಶಿವಕುಮಾರ್ ಅವರು ಒಂದು ಟೀಮನ್ನು ಕರ್ಕೊಂಡು ಹೋದ್ರು ಅನ್ನುವಂಥದ್ದು, ಮತ್ತು ಇಂದು ಸಿದ್ದರಾಮಯ್ಯ ಅವರು ಇನ್ನೊಂದು ಟೀಮನ್ನು ಕರ್ಕೊಂಡು ಹೋದ್ರು ಅನ್ನುವಂಥದ್ದು. ಹಾಗಾಗಿ C M D C M ಮಧ್ಯೆ ಒಂದು ರೀತಿಯಲ್ಲಿ ಆಂತರಿಕ ಜ ಕಿತ್ತಾಟ ನಡೀತಾ ಇದೆ ಅನ್ನುವಂಥದ್ದು ಕೂಡ ಚರ್ಚೆ ಆಗ್ತಾ ಇದೆ. ಹೇಗೆ ಸರ್ ಇದು ಅಂತ?
ಅಲ್ಲ ರೀ, ಈಗ ಸಿ ಎಂ ಸಾಹೇಬರು ಯಾವಾಗ ಅವ್ರಿಗೆ time allot I mean time ಇರುತ್ತೆ ಅವಾಗ ಹೋಗಿರ್ತಾರೆ. ಡಿ ಸಿ ಎಂ ಸಾಹೇಬರು ಅವ್ರ ಟೈಮ್ ಯಾವಾಗ ಆಗುತ್ತೋ ಹೋಗಿರ್ತಾರೆ. ಅಲ್ಲಿ ಯಾರ್ಯಾರು ಬರೋರಿದ್ರೆ ಎಲ್ಲರೂ ಬನ್ನಿ ಅಂತ ಹೇಳಿದ್ದಂಥ ಮಾತು. ಈ ಕಡೆ ಮಂತ್ರಿಗಳೆಲ್ಲರೂ ಸಿ ಎಂ ಸಾಹೇಬ್ರ ಜೊತೆ ಅವ್ರ ಟೈಮ್ ಮಾಡ್ಕೊಂಡು ಹೋಗಿರೋಂಥದ್ದು ನಿಜ. ಹಾಗೇನೆ ಡಿ ಸಿ ಎಂ ಸಾಹೇಬ್ರ ಹತ್ರನೂ ಯಾರ್ಯಾರು ಬರೋರಿದ್ರೆ ಬನ್ನಿ ಅಂತ ಹೇಳಿದ್ದಂಥದ್ದಕ್ಕೆ ಯಾರ್ಯಾರು ಎಮ್ ಎಲ್ ಎಗಳು ಫ್ರೀ ಆಗಿದ್ರು ಅವರು ಡಿ ಸಿ ಎಂ ಸಾಹೇಬ್ರು ಕರೆದಾಗ ಹೋಗಿದ್ದಾರೆ. ಅದ್ರಲ್ಲಿ ಏನು ತಪ್ಪಿದೆ? ನೀವು ಮಾಧ್ಯಮದವರು ಇದೆಲ್ಲ ಸೃಷ್ಟಿ ಮಾಡೋದು. ಅಲ್ಲಿ ಡಿ ಸಿ ಎಂ ಸಾಹೇಬರು ಅವ್ರ ಪಾಪ ಹೋಗಿರೋದು ಎಲೆಕ್ಷನ್ಗೋಸ್ಕರ, ಚುನಾವಣೆಗೋಸ್ಕರ. ಒಬ್ಬೊಬ್ರು ಒಂದೊಂದು ಟೈಮಲ್ಲಿ ಹೋಗ್ಲಿ ಅಂತ ಒಂದೊಂದು ಬಲ ಕೊಟ್ಬಿಟ್ಟು ಬರ್ಲಿಕ್ಕೆ ಹೋಗಿದ್ದಾರೆ. ಇದನ್ನ ಡಿ ಸಿ ಎಂ ಸಾಹೇಬರು ಸಿ ಎಂ ಸಾಹೇಬರು ಸಪ್ರೇಟ್ ಔಟ್ ಹೋಗಿದ್ದಾರೆ ಅಂತ ನೀವೇ ಗೊಂದಲ ಸೃಷ್ಟಿ ಮಾಡ್ತೀರಾ. ಇವತ್ತು ಒಬ್ಬೊಬ್ರು ಒಂದೊಂದು ಕಡೆ ಶಕ್ತಿ ಕೊಡಬೇಕು, ಒಬ್ಬೊಬ್ರು ಅವರ ಟೈಮ್ ಅಲಾಟ್ ಮಾಡ್ಕೋಬೇಕು. ಇಬ್ರು ಬಹಳಷ್ಟು ಬ್ಯುಸಿಯಾಗಿದ್ದಾರೆ. ಸೊ ಅದ್ರಲ್ಲಿ ಏನು ತಪ್ಪುನ ನಾನು ಬಾ ನೋಡೋಂಥ ಅವಶ್ಯಕತೆ ಇಲ್ಲ ಅಂತ ಹೇಳ್ತೇನೆ.
ಆರ್ ಎಸ್ ಎಸ್ ಗೀತೆ ಹಾಡಿದ್ದು ಎಲ್ಲೊಂದ್ ಕಡೆ ಡಿ ಸಿ ಎಂ ಅವ್ರ ಹಿನ್ನಡೆ ಆಯ್ತಾ ಅಂತ ಸರ್, High Command ಮಟ್ಟದಲ್ಲಿ, ಪಕ್ಷದ ಮಟ್ಟದಲ್ಲಿ? ಯಾಕಂದ್ರೆ ಅವರು ಮುಂದೆ ಮಹತ್ವ ಆಕಾಂಕ್ಷೆನ ಇಟ್ಕೊಂಡು ಕೂತಂತವ್ರು, ಅದಕ್ಕೇನಾದ್ರೂ ಹಿನ್ನಡೆ ಆಯ್ತಾ ಅನ್ನುವಂಥದ್ದು ಸರ್.
ರೀ, ನಾನು ಒಂದು ವಿಚಾರ, ನಾನು ಅಲ್ಲಿ ಅಸೆಂಬ್ಲಿಲಿದ್ದೆ. ಡಿ ಕೆ ಶಿವಕುಮಾರ್ ಸಾಹೇಬರು ಆ ಹಾಡನ್ನ ಈ ರೀತಿ ಇದೆ ನಿಮ್ಮ ಬಿ ಜೆ ಪಿಲಿ ಅಂತೇಳಿ ತಂತ್ರಗಾರಿಕೆಲಿ ನಿಮ್ಮ ತಂತ್ರ ಪ್ರತಿತಂತ್ರ ಕೆಟ್ಟದು ಒಳ್ಳೇದು ಏನೇನಿದೆ ಅಂತ ಹೇಳಲಿಕ್ಕೆ ಹೊರಟಿರೋಂಥದ್ದು. ನಿಮ್ಮ ಬಿ ಜೆ ಪಿ ಹಾಡು ನನಗೆ ನೋಡಿದ್ದೇನೆ, ನಿಮ್ಮ ವಿಚಾರಗಳನ್ನ ತಿಳಿದಿದ್ದೇನೆ, ನಿಮ್ಮ ಹಾವಭಾವಗಳನ್ನು ತಿಳ್ಕೊಂಡಿದ್ದೇನೆ ಅನ್ನೋಕ್ಕೋಸ್ಕರ ಪ್ರಾಸಂಗಿಕವಾಗಿ ಹೇಳಿದಂಥ ಮಾತನ್ನ ಬೇರೆ ರೀತಿಲಿ ಬಿಂಬಿತ ಮಾಡಿರೋಂಥದ್ದು ಉದ್ದೇಶ ಅವಶ್ಯಕತೆ ಇಲ್ಲ ಅನ್ನೋದನ್ನ ಅವತ್ತು ಹೇಳ್ತಾ ಇದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ. ಆ ಕಾರಣಕ್ಕೋಸ್ಕರ ಒಬ್ಬ ಅಧ್ಯಕ್ಷರಾಗಿ ವಿರೋಧ ಪಕ್ಷಗಳ ಚಟುವಟಿಕೆಗಳನ್ನ ಮಾನಿಟರ್ ಮಾಡೋಂಥದ್ದು ಅವ್ರ ಕೆಲಸ. ಅಷ್ಟೇನು ಮಾಡಿದ್ದಾರೆ, ಅದ್ರಲ್ಲೇನು ನನಗೆ ತಪ್ಪೇನು ಕಾಣಿಸ್ತಾ ಇಲ್ಲ ಅದು.
ಕರೆಕ್ಟ್ ಸರ್, ಆದ್ರೆ ಸ್ವಪಕ್ಷದವರ ಕ್ಷಮೆ ಕೇಳಲಿ ಅಂತ ಒತ್ತಾಯ ಮಾಡಿದ್ರು ಕ್ಷಮೆನೂ ಕೇಳಿಸ್ಬಿಟ್ರಲ್ಲ ಸರ್ ಅಂತ.
ಅಲ್ಲ, ಅದನ್ನ ಬೇರೆ ರೀತಿ ತೆಗೆದುಕೊಂಡಾಗ ನಿಮ್ಗೇನಾರ ಫೀಲಿಂಗ್ಸ್ ಕರ್ಟ್ ಆಗಿ ಹಿಂಗಿದ್ರೆ ನಾನು ಅದನ್ನು ಹಿಂಪಡಿತೀನಿ ಅಂತ ಹೇಳಿರೋದ್ರಲ್ಲಿ ಅದನ್ನು ಒಂದು ದೊಡ್ಡತನ ಅಲ್ವಾ? ನಾನು ಹೇಳಿರೋ ಉದ್ದೇಶ ಬಿ ಜೆ ಪಿಯವರು ತಂತ್ರಗಾರಿಕೆಗಳನ್ನು ತಿಳ್ಕೊತಾ ಇದ್ದೀನಿ, ತಿಳಿದಿದ್ದೇನೆ ಅನ್ನೋದಕ್ಕೋಸ್ಕರ ಅವರು ಪ್ರಾಸಂಗಿಕವಾಗಿ ಹೇಳಿದ್ದಂಥ ಮಾತನ್ನ ತಪ್ಪಾಗಿದ್ರೆ ಇಂಡಿಯಾ ಬ್ಲಾಕರು ಬೇರೆ ಬೇರೆಯವರೆಲ್ಲ ಏನಾರು ನೀವು ಮೀಡಿಯಾದವರು ಬೇರೆ ಬೇರೆ ರೀತಿಲಿ ಪ್ರೊಜೆಕ್ಟ್ ಮಾಡಿದಾಗ ಹೌದು ಆ ಥರ ಏನಾರು ಹೇಳಿಕೆಗಳಿಗೆ ಯಾರಾದರೂ ಹರ್ಟ್ ಆಗಿದ್ರೆ ನಾನು ತೇವೋ ಹಿಂಪಡಿತೇನೆ ಅಂತ ಹೇಳಿದ್ರು ಅಷ್ಟೇ.
ಇದಿಷ್ಟು ಕುಣಿಗಲ್ ರಂಗನಾಥ್ ಅವರ ಮಾತು. ಕ್ಯಾಮರಾಮನ್ ಮಂಜುನಾಥ್ ಜೊತೆ ಬಸವರಾಜ್ ಚಂದ್ರಮಠ್, ರಿಪಬ್ಲಿಕ್ ಕನ್ನಡ, ಬೆಂಗಳೂರು.